ಜಗದೊಡೆಯ ಮೈಕಾರ ಮಾದೇಶ್ವರ 77 ಮಲೆ ಕೈಲಾಸ ದಿವ್ಯ ಸನ್ನಿಧಿ ಒಳಗೆ ಒಡೆದು ಮೂಡಿರಬೇಕಾದ್ರೆ ಮಾದಪ್ಪ ಆಗ ಜಡೆ ಕಲ್ಲಿನ ಬಳಿ ಕುಳಿತುಕೊಂಡು ಮಾದಪ್ಪ ತಮ್ಮ ಎದೆ ಮೇಲಿರ್ತಕ್ಕಂಥ ಸಜ್ಜಲಿಂಗವನ್ನ ಬಿಚ್ಚಿ ಅಂಗೈನ ಮೇಲೆ ಮಡಿಕೊಂಡು ಆ ಲಿಂಗಕ್ಕೆ ಶಿವಾರ್ಥ ಶಿವಪೂಜೆ ಜಪ ತಪಗಳನ್ನು ಮಾಡಿ ಷಡಕ್ಷರಿ ಮಂತ್ರಗಳಿಂದ ಮಾದಪ್ಪ 77 ಮಲೆ ಕೈಲಾಸದಲ್ಲಿ ಶಿವಪೂಜೆ ಮಾಡ್ತಾ ಕುಳಿತಿರ್ಬೇಕಾದ್ರೆ ಈ ಕಡೆ ಸತ್ತುವಂತೆ ಶಂಕಮ್ಮ ಶಂಕನ ಬೋಳಿ ಬೆಟ್ಟದಲ್ಲಿ ಆ ನೀಲಗೌಡ ಕೊಟ್ಟಿರುವಂತ ಅಲೆಕೊಲೆ ಭವ ಬಂಧನವನ್ನ ತಾಳಲಾರ್ದೆ ಮಾದೇಶ್ವರ
ಆಹಾ. ಹೌದು. ಆ. ಹೌದು. ಆಹಾ. ಆಹಾ. ಮಾದಪ್ಪ.
ಹೌದಪ್ಪ,
ನನ್ನ ಗಂಡನ ಮನೆ ದೇವತೆ ದೇವಮಾನರುಗಳೆಲ್ಲ ಗುಡಿಗೆ ಗುಂಡು ಚಾಚ್ಕೊಂಡು ಮರೆಯಾದ ಕಾಣೆ.
ಅಯ್ಯೋ ತಂದೆ.
ಗಂಡನ ಮನೆ ದೇವರು ಅಂದ್ರೆ ಎಲ್ಲ ನಾಮದ ದೇವರುಗಳು.
ನಾಮದೇವರು.
ನಾಮದೇವರುಗಳು.
ತಿರುಪತಿ ವೆಂಕಟರಮಣ ಸ್ವಾಮಿ, ಮೇಲ್ಕೋಟೆ ಚಲುವರಾಯ ಸ್ವಾಮಿ,
ಹೌದು,
ಆಹಾ.
ಹೌದಪ್ಪ.
ಗಡ್ಡದುಚ್ಚಿ ಗುಡ್ಡದ ಮಾರಿ ಕರಿತಲೆ ತಿಮ್ಮಪ್ಪ, ಏರಿ ಕೆಳಗಲು ಬೊಮ್ಮಪ್ಪ, ಆ ಬ್ಯಾಲಕಾಳ ಸತ್ಯದೇವತಿ
ಓಹೋ,
ಆಹಾ.
ಗಂಡನ ಮನೆ ದೇವರು. ಆ ದೇವರಿಗೆ ಹೆಣ್ಣು ಮಗಳ ಕಷ್ಟ ಬರುವಾಗ್ಲಿಲ್ವಂತೆ ಅವಳ ಗಂಡನ ಮನೆ.
ಶಿವ.
ಆದರೆ ಅವರ ಅಪ್ಪನ ಮನೆ ದೇವರು ಅಂದ್ರೆ ನನ್ನಪ್ಪಾಜಿ ಮಹದೇಶ್ವರ.
ಹಾ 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 ಹಾ,
ಹೌದು.
ಅಪ್ಪ ಮಾದಪ್ಪ ಎಲ್ಲಿರುವೆ ತಂದೆ ನಾಥ ರಕ್ಷಕ ಆಪದ್ ಬಾಂಧವ, ಕಟ್ಟ ಕಡೆ ಒಳಗೆ ನಿಮ್ಮ ನಾಮದ ಮೇಲೆ ಸ್ಮರಣೆ ಮಾಡಿ ನಿನ್ನ ಹೆಸರಿನ ಮೇಲೆ ನಾನು ಪ್ರಾಣ ಬಿಡ್ತಾ ಇದ್ದೀನಪ್ಪ.
ಹೌದು.
ಈ ಬಡವೆಯ ಕೂಗನ್ನ ಕೇಳಬಾರ್ದ ಮಾದೇಶ್ವರ ಅಂತೇಳಿ ಆ ಕಾನನದ ಒಳಗೆ ಕಾಡಡುವೆ ಒಳಗೆ ಮಾದಪ್ಪನ ಪಾದಾರವಿಂದವನ್ನು ನೆನೆತಿರೋಳ.
ಮಾದಪ್ಪ. ಹೌದು.
ಯಾವ ಪ್ರಕಾರವಾಗಿ ಸ್ವಾಮಿ?
ಆಹಾ, ಹೇಗೆ ಸ್ವಾಮಿ?
ಅಪ್ಪ
ಹೌದು.
ಎಲ್ಲಿದ್ದಯ್ಯಪ್ಪ
ನಮ್ಮ ಏಳುಮಲೆಯ ಮಾದೇವ,
ನನ್ನ ಕಿಚ್ಚು ನಿನ್ನ ಪಾದ ತರುವಾಗಲಯ್ಯ.
ಪಾನಮಲೆಯ ಮಾದೇವ.
ಅಪ್ಪ ನನಗೆ ಅಣ್ಣನ ಆಸೆ ಇಲ್ಲ, ತಮ್ಮನ ಆಸೆ ಇಲ್ಲ, ನನಗೆ ಬಂದು ಬಳಗದಸೆ ಮೊದಲಿಲ್ಲ, ನಿಮ್ಮ ಬಿಟ್ಟಾರೆ ಗತಿ ಇಲ್ಲ. ಸ್ವಾಮಿ ಅಪ್ಪ ಅಡವಿಯೊಳತಾರೆ
ಗಿಡವೇನು ಬಲ್ಲಾರು?
ಆ ಗಿಡದ ಮೇಲಿರುವ
ಗಿಣಿರಾಮ, ಗಿಡದ ಮೇಲಿರುವ ಗಿಣಿರಾಮ.
ಗಿಡದ ಮೇಲಿರುವ
ಗಿಣಿರಾಮ ಕೂತುಕೊಂಡು
ಅದು ಕೆಂಚಮ್ಮನ ಕಷ್ಟ ನೋಡಿ ಅಳುತ್ತಾವೆ, ಗಿಡದ ಮೇಲೆ ಶೋಕ ಮಾಡು
ಅಳುತ್ತಾವೆ, ಮಾಡುತ್ತಾವೆ.
ಮಾದೇವ ಹೇ
ಮಾದೇವ ನಾ ನಿನ್ನ ನಂಬಿದೆ,
ನನ್ನ ಮನಸ್ಸೆಲ್ಲ ಬಾಳ
ನೊಂದಿದೆ.
ಓ ಪರಮಾತ್ಮ ಪಾರ ಮಾಡಬಾರದೆ ನಮ್ಮ.
ಪರಿತಾಪದ ಕೂಗು ಕೇಳದೆ.